ಅಶೋಕ ಲೈಲ್ಯಾಂಡ್ ವಾಹನಗಳ ಸರಣಿ ಅಪಘಾತ ನಡೆದಿರುವ ಘಟನೆ ಜಗಳೂರು ಪಟ್ಟಣದ ಹೊರವಲಯದ ಚಳ್ಳಕೆರೆ ರಸ್ತೆಯ ಗೇಟ್ನ ಇಂಡಿಯನ್ ಪೆಟ್ರೋಲ್ ಬಂಕ್ ಬಳಿ ರಾತ್ರಿ ಜರುಗಿದೆ. ಪಟ್ಟಣದಿಂದ ಚಳ್ಳಕೆರೆ ಗೇಟ್ ಮಾರ್ಗವಾಗಿ ವೇಗವಾಗಿ ಬಂದ ಅಶೋಕ ಲೈಲ್ಯಾಂಡ್ ವಾಹನ ಕೊಟ್ಟೂರು ಮಾರ್ಗವಾಗಿ ಚಳ್ಳಕೆರೆಗೆ ಹೋಗುತ್ತಿದ್ದ ಮತ್ತೊಂದು ಅಶೋಕ ಲೈಲ್ಯಾಂಡ್ ವಾಹನಕ್ಕೆ ಡಿಕ್ಕಿ ಹೊಡೆದು ನಂತರ ಪೆಟ್ರೋಲ್ ಬಂಕ್ನಿಂದ ರಸ್ತೆ ದಾಟಲು ನಿಂತಿದ್ದ ಬೈಕ್ಗೆ ಅದೇ ರಭಸದಿಂದ ಗುದ್ದಿದ ಪರಿಣಾಮ ಸವಾರ ತೀವ್ರ ಗಂಭೀರ ಗಾಯಗೊಂಡಿದ್ದಾರೆ. ಗಾಯಾಳು ಸಂತೆಮುದ್ದಾಪುರ ಗ್ರಾಮದ 19 ವರ್ಷದ ಸೈಯದ್ ನಿಹಾರ್ ಬಿಲಾಲ್ ಚಿಕನ್ ಸೆಂಟರ್ ಮಾಲೀಕರ ಪುತ್ರ ಎಂದು ತಿಳಿದು ಬಂದಿದೆ. ಇನ್ನು ಗಾಯಗೊಂಡ ಸೈಯದ್ ನಿಹಾರ್ ಅವರನ್ನು ಜಗಳೂರು ಸಾರ್ವಜನಿಕ ಆಸ್ಪತ್ರೆಗೆ ದಾಖಲಿಸಿ ಹೆಚ್ಚಿನ ಚಿಕಿತ್ಸೆಗೆ ದಾವಣಗೆರೆ ಜಿಲ್ಲಾ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಈ ಘಟನೆ ಜಗಳೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಜರುಗಿದೆ.
ವ್ಯಾಪಾರಕ್ಕೆ ಎಲ್ಲಿಗೆ ಹೋಗಿ ಬರ್ತೀವಿ ನೀವು?
ಹಗರಿಬೊಮ್ಮನಹಳ್ಳಿಗೆ ಹೋಗಿ ಬಂದಿದ್ದೀವಿ.
ಹಾಂ, ಯಾವ ಕಡೆ ಹೋಗ್ತಿದ್ರಿ?
ನಾವು ಹಿಂಗೆ ಕೊಟ್ಟೂರಿಂದ ಬರ್ತಾ ಇದ್ವಿ.
ಹಾಂ.
ವ್ಯಾಪಾರ ಮುಗಿಸ್ಕೊಂಡು ಕೊಟ್ಟೂರಿಂದ ಬರ್ತಾ ಇದ್ವಿ ನಾವು.
ಹಾಂ.
ಈ ಹುಡುಗ ಏನು ಮಾಡ್ದೆ, ಡೌನ್ಗಳಿಂದ ಒಂದೇ ಫಾಸ್ಟ ಬಂದ.
ಹ್ಞೂ ಹ್ಞೂ
ಫಾಸ್ಟಾಗಿ ಬಂದಾಗ ನಾನು ಅಲ್ಲಿ ಕಂಟ್ರೋಲ್ ಮಾಡಿದೆ.
ಹ್ಞೂ
ಕಂಟ್ರೋಲ್ ಮಾಡಿ ನಾನು ಎಷ್ಟು 60ಕ್ಕೆ ಇರೋದು, ನಾನು ದೂರ ಇಲ್ಲ. 60ಕ್ಕೆ ಬಂದಾಗ ಇವ್ನು ಕಂಟ್ರೋಲ್ ಮಾಡಲಿಲ್ಲ. ಒಂದೇ ಫಾಸ್ಟ್ ನಾನು ಗುದ್ಕೊಂಡು ಅಲ್ಲಿಂದ ಎಳ್ಕೊಂಡು ಬಂದು ಇಲ್ಲಿ ನಿಲ್ಲಿಸಿ ಆ ಗಾಡಿನ ಐತಲ್ಲ, ಆ ಪೇಪರನ್ನು ಗಾಡಿಗೆ ಅವ್ನಿಗೆ ಹೊಡೆದು ಮತ್ತೆ ಹಿಂಗೆ ಕಟ್ ಮಾಡಿ ನಿಲ್ಸ್ಕೊಂಡಿದ್ದಾನೆ.
ಹ್ಞೂ.
ಸೊ ಫುಲ್ ಬೆಂಡಾಗಿ ಹೋಗಿದೆ.
ಸರಿ. ಎಷ್ಟು?
ಇದು ತಪ್ಪು ಒಪ್ಪು ಯಾರ್ದು ಗೊತ್ತಿಲ್ಲ, ಹಂಗಾಗ್ಬಿಟ್ಟತ್ತೆ ನೋಡಿ ಸಮಸ್ಯೆ.
ಸರಿ. ನೀವು ಎಷ್ಟು ಜನ ಇದೆ ಗಾಡಿಗೆಲ್ಲ?
ನಾವಿಬ್ಬರೇ.
ಗಾಡಿಗಿರೋ ಏನೂ ಆಗಿಲ್ಲ?
ಗಾಡಿಗೆ ಏನೇ ಆಗಿಲ್ಲ. ನಮ್ಮ ಡೋರ್ ಬೆಂಡ್ ಆಗೈತೆ, ಡೋರ್ ಬಂದಿಲ್ಲ, ಆ ಕಡೆಯಿಂದ ಬಂದ ಹುಡುಗ ಡ್ರೈವರ್ ಸೀಟ್.
ಇದು ಟೌನಿಂದ ಬರ್ತಿತ್ತಾ ಗಾಡಿ ಅದು?
ಹಾಂ, ಡೌನ್ಗಳಿಂದ ಬರ್ತಾ ಇರೋದು ಅದು.
ಅಲ್ಲ, ಹ್ಞೂ. ನೀವು.
ಡೌನಿಂದ ಬಂದು ಅವನು ಗುದ್ಕೊಂಡಿರೋದು.